ಹಲೋ, ನಮಸ್ತೆ ಎಲ್ರಿಗೂ. Daughter of kannadambe YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನ್ ನಿಮ್ಮ ನಿವೇದಿತಾ ಗೌಡ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ಏನ್ ವ್ಲಾಗ್ ಮಾಡೋಣ ಅಂತ ನೋಡೋಣ. ಇವತ್ತಿನ ವಿಶೇಷ ಏನು ಅಂತಂದ್ರೆ, ಆ ಆಟಿ ಹದಿನೆಂಟು ಅಂದ್ರೆ ನಮ್ ಕೊಡಗಿನಲ್ಲಿ ಆಟಿ ಹಬ್ಬ ಅಂತ ಆಚರಿಸ್ತೀವಿ. ಇದು ಈ ಸೊಪ್ಪನ್ನ ನಾವು ಇವತ್ತು ಇದನ್ನ ಇದ್ರದ್ದು ರಸನ ತೆಗೆದು ಪಾಯಸ ಮಾಡ್ತೀವಿ. ಇದೇ ವಿಶೇಷ ಇವತ್ತದ್ದು ಸ್ಪೆಷಲ್. ಈ ಸೊಪ್ಪಲ್ಲಿ ಹದಿನೆಂಟು ತರದ ಔಷಧಿ ಮೂಲಗಳು ಸೇರಿರ್ತದೆ ಅಂತ ಹೇಳ್ಕೊಂಡ್ ಬಂದಿದ್ದಾರೆ. ಅದನ್ನೇ ನಾವು ಕೂಡ ಇವಾಗ ಅದನ್ನ ಆ ಪರಿಪಾಲಿಸ್ತಾ ಹೋಗ್ತಾ ಇದ್ದೀವಿ. ಈ ಸೊಪ್ಪಲ್ಲಿ ಆ ಹದಿನೆಂಟು ತರದ ಔಷಧಿ ಮೂಲ ಅಂದ್ರೆ ಆಟಿ ಒಂದು ಅಂದ್ರೆ ಜುಲೈ ಹದಿನೈದರಿಂದ ಆಟಿ ತಿಂಗಳು ಶುರುವಾಗುತ್ತೆ. ಜುಲೈ ಹದಿನೈದರಿಂದ ಒಂದೊಂದೇ ಮೆಡಿಸಿನ್ಸ್ ಇದಕ್ಕೆ ಸೇರ್ತಾ ಬರುತ್ತೆ. ಇವತ್ತಿಗೆ ಹದಿನೆಂಟು ದಿನ ಆಗುತ್ತೆ. ಹದಿನೆಂಟು ದಿನಕ್ಕೆ ಹದಿನೆಂಟು ತರದ ಔಷಧಿ ಮೂಲಗಳು ಇದರಲ್ಲಿ ಸೇರಿದೆ ಅಂತ ಅನ್ಕೊಂಡು ಆ ಇದನ್ನ ಇವತ್ತು ಪಾಯಸ ಮಾಡಿ ಇದನ್ನ ಎಲ್ರು ಪಾಯಸ ವೆರೈಟಿ ವೆರೈಟಿ ಬೇರೆ ಪದಾರ್ಥಗಳನ್ನ ಮಾಡ್ತಾರೆ. ರವೆಯಲ್ಲಿ ಅಕ್ಕಿ ಪಾಯಸ, ಅದಕ್ಕೆ ಇದ್ರದ್ದು ರಸನ ಸೇರಿಸ್ಬಿಟ್ಟು ಮಾಡ್ತಾರೆ. ಇದೇ ವಿಶೇಷ ಇವತ್ತದು. ಆ ಹೇಗೆ ಮಾಡ್ತೀವಿ ಅಂತ ನೀವೇ ನೋಡಿ, ಆ ಫುಲ್ ವ್ಲಾಗ್ಸ್ ಎಲ್ಲ ನೋಡಿ ನೀವು. ಪಾಯಸ ಎಲ್ಲಾನು ಕಂಪ್ಲೀಟ್ ಆಗಿ ಮಾಡ್ತೀವಿ. ರೆಸಿಪಿ ಹೇಗಿದೆ ಅಂತ ನೀವೇ ನೋಡ್ಬೋದು. ಈ ರೀತಿ ಸೊಪ್ಪನ್ನ ಕ್ಲೀನ್ ಮಾಡ್ಕೋಬೇಕು. ಆ ಇದ್ರದ್ದು ದಂಟಲ್ಲಿ ತುಂಬಾ ರಸ ಇರುತ್ತೆ, ಅದ್ರದ್ದು ಪವರ್ ಇರುತ್ತೆ, ಅದಕ್ಕೆ ದಂಟು ಕೂಡ ಸೇರ್ಸ್ಕೋಬೇಕು. ಎಲೆಗಳನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಮತ್ತೆ ಇದನ್ನ ಸೊಪ್ಪನ್ನ ಬೇಯಕ್ ಹಾಕ್ಬೇಕು. ಅದು ಹೇಗೆ ಅಂತ ನೆಕ್ಸ್ಟ್ ತೋರಿಸ್ತೀನಿ ವಿಡಿಯೋದಲ್ಲಿ. ಓಕೆ, ಇವಾಗ ಸೊಪ್ಪನ್ನ ಬೇಯಕ್ ಹಾಕಿದೀವಿ. ಇನ್ನು ಆ ಸಂಜೆ ಸಿಕ್ಸ್ ಓ ಕ್ಲಾಕ್ ಮೇಲೆ ಇದು ಇದು ಕಂಪ್ಲೀಟ್ ರಸ ಬಿಟ್ಟಿರುತ್ತೆ. ಮತ್ತೆ ಅದನ್ನ ಪಾಯಸ ಮಾಡ್ಕೊಳ್ತೀವಿ.
ಇದನ್ನ ಚೆನ್ನಾಗಿ ಒಂದು ತ್ರೀ ಫೋರ್ ಅವರ್ಸ್ ಬೇಯಿಸ್ಕೋಬೇಕು. ಆಮೇಲೆ ಇದ್ರ ರಸದಲ್ಲಿ ಮತ್ತೆ ಪಾಯಸ ಮಾಡೋದು.
ಬೆಲ್ಲದ ನೀರು ಕುದಿಯದು.
ಇವಾಗ ಒಂದು ಪಾತ್ರೆಯಲ್ಲಿ ಬೆಲ್ಲದ ನೀರನ್ನು ಕುದಿಸಿ ಇಟ್ಕೊಂಡಿದ್ದೀವಿ.
ಬೆಲ್ಲದ ನೀರನ್ನು ಹಾಕೋದು
ಹಾಗೆಯೇ ಆ ಬೇಯಿಸಿಟ್ಟ ಸೊಪ್ಪಿಂದು ನೀರಿಗೆ ಅಕ್ಕಿ ಹಾಕಿ ಅದನ್ನ ಬೇಯಿಸ್ಕೊಂಡಿದ್ದೀವಿ.
ಪಾಯಸಕ್ಕೆ.
ಅದಕ್ಕೆ ಇವಾಗ ಬೆಲ್ಲದ ನೀರನ್ನು ಸೇರಿಸ್ತಿದ್ದೀವಿ. ಸಕ್ಕರೆಗಿಂತ ಇದಕ್ಕೆ ಬೆಲ್ಲ ಹಾಕಿದ್ರೇ ಚೆಂದ. ಅದರಿಂದ ಎಲ್ಲ ಕಡೆ ಎಲ್ಲರೂ ಕೂಡ ಬೆಲ್ಲನೇ ಹಾಕ್ತಾರೆ. ಯಾವ ಥರ ಕಲರ್ ಬಂದಿದೆ ನೋಡಿ.
ಹಸಿರು ಹಸಿರೇ ಉಂಟು ನೀ.
ಇನ್ನು ಅದು ಕುದೀತಾ ಇದ್ದಂಗೆ ಕಲರ್ ಬರುತ್ತೆ, ಹೆಚ್ಚಿಗೆ ಕಲರ್ ಬರುತ್ತೆ. ಎಷ್ಟು ಸ್ವೀಟ್ ಬೇಕೋ ಅಷ್ಟು ನೋಡಿಕೊಂಡು ಅದನ್ನ ಬೆಲ್ಲದ ನೀರನ್ನು ಸೇರಿಸ್ಕೊಂಡ್ರೆ ಆಯಿತು.
ನೋಡಿ, ಮದ್ದು ಕುಡಿ ಪಾಯಸ ತಿಂತಾ ಇದ್ದೀನಿ.
ಇವಾಗ ಎಲ್ಲನೂ ಪ್ರಿಪೇರ್ ಆಯಿತು, ಸ್ವೀಟ್ ಎಲ್ಲನೂ.
ಮದ್ದು ಸೇರಿದೆ, ಬೆಳಗ್ಗೆ ಗೊತ್ತಾಯ್ತದೆ.
ಹಾಗೆ ರಿಲೇಷನ್ಸ್ ಬಂದಿದ್ದರು, ಹಾಗೆ ಎಲ್ಲರೂ ಸೇರಿಕೊಂಡು ಹಬ್ಬನ ಚೆನ್ನಾಗಿ ಆಚರಿಸ್ತಾ ಇದ್ದೀವಿ. ಈ ಪಾಯಸಕ್ಕೆ ಕಾಯಿ ತುರಿ, ಜೇನುತುಪ್ಪ ಹಾಗೆಯೇ ಹಸುವಿನ ತುಪ್ಪನ ಸೇರಿಸ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಎಲ್ರಿಗೂ.